यार भिडियो हेरे सबै आउँछौ न हालैको लागि हामी पनि त थाहा छ हाम्रो यो माग पनि हाम्रो पार्टीले राखेको छ त्यसपछि यो समस्या बढेर गयो र यो

ಬೆಳಗಾಂ ಜಿಲ್ಲೆ ಮಧ್ಯವರ್ತಿ ಬ್ಯಾಂಕಿನ ಅಧ್ಯಕ್ಷ ಸ್ಥಾನ ಅನಿರೀಕ್ಷಿತವಾಗಿ ತೆರವಾಗಿರ್ತಕ್ಕಂಥ ಸ್ಥಳಕ್ಕೆ ಇವತ್ತು ಚುನಾವಣೆ ನಡೀತಾ ಇದೆ ಆ ಚುನಾವಣೆ ನಡೆದಂಥ ಸಂದರ್ಭದಲ್ಲಿ ಜಿಲ್ಲೆಯೆಲ್ಲ ಸಹಕಾರಿಗಳು ವಿಶೇಷವಾಗಿ ಬಾಲಕೋಳಿಯವರು ನಾವು ಎರಡು ದಿವಸದಿಂದ ಸಾಕಷ್ಟು ಚರ್ಚೆಗಳನ್ನು ಸಾಧಕ ಬಾಧಕಗಳನ್ನು ಎಲ್ಲವೂ ಚರ್ಚೆ ಮಾಡಿದ್ದೇವೆ ಅನೇಕರಿಗೆ ಅಪೇಕ್ಷೆ ಎಲ್ಲರೂ ಇರುತ್ತೆ ಅದರಲ್ಲಿ ಸ್ಥಳ ಇರೋದು ಒಂದೇ ಹೀಗಾಗಿ ಜಿಲ್ಲಾ ಮಧ್ಯವರ್ತಿ ಬ್ಯಾಂಕ ಬಹಳ ಉತ್ತಮ ರೀತಿಯಲ್ಲಿ ನಡ್ಕೊಂಡು ಬಂದಿರತಕ್ಕಂಥ ಒಂದು ಬ್ಯಾಂಕು ರಾಜ್ಯದಲ್ಲೇನೆ ಒಂದು ಪ್ರಥಮ ಸ್ಥಾನದಲ್ಲಿರ್ತಕ್ಕಂಥ ಒಂದು ಬ್ಯಾಂಕು ಸುಮಾರು ಮೂರು ಸಾವಿರದ ನೂರು ಕೋಟಿಗಿಂತಲೂ ಹೆಚ್ಚು ಅಲ್ಪಾವಧಿ ಸಾಲವನ್ನು ಕೊಟ್ಟಿರ್ತಕ್ಕಂಥ ಕೀರ್ತಿ ಅದು ಬೆಳಗಾವಿ ಜಿಲ್ಲೆಯ ಮಧ್ಯವರ್ತಿ ಬ್ಯಾಂಕಿಗೆ ಸಲ್ತಿದೆ ಮತ್ತು ಬಡ್ಡಿ ರಹಿತವಾಗಿರ್ತಕ್ಕಂಥ ಸಾಲ ಹೀಗಾಗಿ ಬಹಳ ದೊಡ್ಡ ಪ್ರಮಾಣದಲ್ಲಿ ರೈತರಿಗೆ ಸಹಕಾರಿಯಾಗಿರ್ತಕ್ಕಂಥದ್ದು ಮತ್ತು ಸಾರ್ವಜನಿಕರು ಕೂಡ ಇದ್ರ ಮೇಲೆ ಒಂದು ವಿಶ್ವಾಸವನ್ನು ಇಟ್ಟಿದ್ದಾರೆ ಇದು ನಮ್ಮ ಬ್ಯಾಂಕು ಅಂತಕ್ಕಂಥ ಒಂದು ಚಿಂತನೆ ಇಡೀ ರಾಜ್ಯದಲ್ಲಿ ವಿಶೇಷವಾಗಿ ಬೆಳಗಾವಿ ಜಿಲ್ಲೆಯಲ್ಲಿ ನಮ್ಮ ಸಹಕಾರಿ ಬ್ಯಾಂಕು ಭಾಳ ಉತ್ತಮ ರೀತಿಯಿಂದ ಇರ್ತಕ್ಕಂಥದ್ದು ಇವತ್ತು ಆ ಬ್ಯಾಂಕಿನ ಒಂದು ರಮೇಶ್ ಕತ್ತಿ ಅವರು ತೆರವಾಗಿರ್ತಕ್ಕಂಥ ಸ್ಥಳಕ್ಕೆ ಕುಲ್ಗುಡೆ ಅವರನ್ನು ರಾಯಬಾಗ ತಾಲೂಕ ಪ್ರತಿನಿಧಿಸತಕ್ಕಂಥ ಒಬ್ಬ ಹಿರಿಯ ಸಹಕಾರಿ ಕೂಡ ಅವರು ಅವನು ಮೂರ್ನಾಲ್ಕು ಬಾರಿ ನಿರ್ದೇಶಕರಾಗಿ ಕೆಲಸವನ್ನು ಮಾಡಿರ್ತಕ್ಕಂಥ ಅನುಭವ ಇದೆ ಮತ್ತು ಎಲ್ಲರ ಜೊತೆಗೇನು ಕೂಡ ಹೊಂದಾಣಿಕೆ ಮಾಡಿಕೊಂಡು ಎಲ್ಲರ ಜೊತೆಗೆ ಸೇರಿಕೊಂಡು ಎಲ್ಲರ ಒಳಗೋಡಿ ಕೆಲಸ ಮಾಡ್ತಕ್ಕಂಥ ಒಬ್ಬ ಸ್ವಭಾವ ಇರೋದರಿಂದ ಇದನ್ನು ಸರ್ವಾನುಮತದಿಂದ ಆಯ್ಕೆ ಮಾಡಿ ಇವತ್ತು ಅವರನ್ನು ಏನು ಕಾನೂನದ ಪ್ರಕ್ರಿಯೆ ಇತ್ತು ಆ ಪ್ರಕ್ರಿಯೆಯನ್ನು ಮುಗ್ದಿದ್ದೇವೆ ಇನ್ನೊಂದು ಸುಮಾರು ಹತ್ತು ತಿಂಗಳ ಇದರ ಅವಧಿ ಹತ್ತು ಒಂದು ವರ್ಷದೊಳಗೆ ಇದು ಚುನಾವಣೆ ಬರುತ್ತೆ ಮತ್ತೆ ಸರ್ವಿದ್ರಿಗೆ ಚುನಾವಣೆ ಬರತಕ್ಕಂಥ ಸಂದರ್ಭದಲ್ಲಿ ಈ ಬ್ಯಾಂಕಿನಲ್ಲಿ ಯಾರು ಕೂಡ ವೈಮನಸ್ಸು ಭಿನ್ನಾಭಿಪ್ರಾಯ ಆಗದೆ ಸರ್ವಾನುಮತದಿಂದ ಮತ್ತು ಒಬ್ಬ ಸೂಕ್ತ ಅಭ್ಯರ್ಥಿ ಇವತ್ತು ಅಧ್ಯಕ್ಷರಾಗಿರುತ್ತೆ ಸರಿಗ ಅವರಿಗೆ ಶುಭವನ್ನು ಕೂರ್ತೀವಿ ಅರವಿಂದ್ ಸೊ ಘಟಾನಿ ಘಟನೆ ನಾಯಕರಿದ್ದು ಕೂಡ ಹೊಸಬರಿಗೆ ಸ್ಟ್ರಾಟಜಿ ಇದೆಯಾ ಚರ್ಚೆ ರಾಜಕೀಯ ನೋಡಿ ಸಹಕಾರಿ ಕ್ಷೇತ್ರದಲ್ಲಿ ರಾಜಕೀಯ ಒಂದು ಪಕ್ಷಗಳನ್ನ ಬದಿಗಿಡಬೇಕಾಗ್ತದೆ ಪಕ್ಷಗಳನ್ನ ನಾವು ಇಟ್ಕೊಂಡು ಕೆಲಸವನ್ನು ನಿರ್ವಹಿಸ್ತಕ್ಕಂಥದ್ದು ಅನೇಕ ದಿನಮಾನಗಳಲ್ಲಿ ನಾವು ಮಾಡಿದ್ದೇವೆ ಇವತ್ತು ಕುಲಗೋಡಿ ಅವರು ಕೂಡ ಒಬ್ಬ ಹಿರಿಯ ಸಹಕಾರಿ ಇರುವುದರಿಂದ ಅವನೇ ಹೊಸದಾಗಿ ಅಂತಲ್ಲ ಅವರು ಮೂರ್ನಾಲ್ಕು ಬಾರಿ ನಿರ್ದೇಶಕರಾಗಿದ್ದಾರೆ ನಾಲ್ಕು ಬಾರಿ ನಿರ್ದೇಶಕರಾಗಿ ಅನುಭವಿ ಇರ್ತಕ್ಕಂಥ ಪ್ರಥಮ ಬಾರಿಗೆ ಬಂದಿರತಕ್ಕಂಥ ಅದೊಂದು ಹೊಸ ಅಂತಕ್ಕಂಥ ಬರ್ತದೆ ಅನುಭವಿ ಇರ್ತಕ್ಕಂಥದ್ದು ಅದರಿಂದ ಎಲ್ಲರ ಜೊತೆಗೆ ಹೊಂದಾಣಿಕೆ ಮಾಡ್ಕೊಂಡು ಹೋಗ್ತಕ್ಕಂಥ ಒಬ್ಬ ಸಮೇ ಸೋಮವಾರ ಅಧ್ಯಕ್ಷ ಸ್ಥಾನ ಚುನಾವಣೆಯಲ್ಲಿ ಎಲ್ಲ ಒಂದು ಎಲ್ಲರೂ ಒಗ್ಗಟ್ಟು ಪ್ರಯತ್ನ ಮಾಡಿದ್ದಾರೆ ಬ್ಯಾಂಕಿನ ಹಿತದೃಷ್ಟಿಯಿಂದ ಮಾಡಬೇಕಾಗುತ್ತೆ ಬ್ಯಾಂಕಿನ ಹಿತ ಮತ್ತು ಈ ರಾಜ ನಮ್ಮ ಜಿಲ್ಲೆಯ ರೈತರಿಗೋಸ್ಕರ ನಾವು ಅನೇಕ ಸಂದರ್ಭದಲ್ಲಿ ರಾಜ್ಯ ಸೂತ್ರವನ್ನು ನಾವು ಅನುಸರಿಸಬೇಕಾಗತ್ತೆ ಅದನ್ನು ಮಾಡಬೇಕು ಬಿಜೆಪಿ ಬಿಜೆಪಿಯಿಂದ ಬಂದಂಥ ಈ ಬ್ಯಾಂಕಿನ ವಿಷಯ ಬಂದಾಗ ಪಕ್ಷದ ಆಧಾರದ ಮೇಲೆ ಯಾವತ್ತೂ ನಾವು ಚುನಾವಣೆಯನ್ನು ಮಾಡಿಲ್ಲ ಬ್ಯಾಂಕಿನ ಹಿತದೃಷ್ಟಿ ನಿಟ್ಕೊಂಡು ನಾವು ಮಾಡಿರ್ತೇವೆ ಮತ್ತೆ ಎಲ್ಲರ ಅಭಿಪ್ರಾಯ ಸಂಗ್ರಹ ಮಾಡ್ಕೊಂಡು ಈ ಅಧ್ಯಕ್ಷ ಸ್ಥಾನದ ಆಯ್ಕೆ ಹಿನ್ನೆಲೆ ಜಾರಕಿಹೊಳಿ ಬ್ರದರ್ಸ್ ಮೇಲ್ಗೈ ಆಯ್ತು ಅನ್ನುವಂತ ಚರ್ಚೆಗಳು ಕೂಡ ಈಗ ನಡೀತಾ ಇರುವಂತ ನೋಡಿ ಪ್ರಶ್ನೆ ಅಲ್ಲ ಎಲ್ಲರೂ ಕೂಡ ಚರ್ಚೆ ಆಗಿರ್ತಾರೆ ರಾತ್ರಿ ಎರಡು ಗಂಟೆ ತನಕ ಕೂಡ ಚರ್ಚೆ ಮಾಡಿದ್ವಿ ಸಾಕಷ್ಟು ಬಾ ಚಿಂತನೆಗಳನ್ನು ಮಾಡಿದ್ವಿ ಎಲ್ಲರ ಜೊತೆಗೂ ಚರ್ಚೆ ಮಾಡ್ಕೊಂಡು ಮಾಡಿರ್ತಕ್ಕಂಥ ಇಲ್ಲಿನ ಚುನಾವಣೆ ಆಗಿದೆ ಚುನಾವಣೆ ಆಗಿದೆ ಚುನಾವಣೆ ಆಗಿಲ್ಲ ವಿರೋಧ ಆಗಿದೆ ಅಂತಂದ್ರೆ ಇದರ ಯಾರು ಮೇಲ್ಗೈ ಕೆಳಗೆ ನಿರ್ಣಯ ಬರುತ್ತೆ ಇದನ್ನ ಮೀಡಿಯಾದರ ನೀವು ರೆಕ್ಕೆ ರಕ್ಕೆಪಕ್ಕೆ ಕಟ್ಟಿ ಮತ್ತೆ ಕೈಯಾರ್ಸು ಕೆಲಸ ಮಾಡಕ್ ಹೋಗೋದು ಈಗ ಸರಿಯಾಗಿ ರಾಜ್ಯದಲ್ಲಿ ಭಯ ಎಲೆಕ್ಷನ್ ಮೂರು ಕ್ಷೇತ್ರ ಮತಾನಮಗೆ ಸರಿ ನಮಗೆ ಮೂರರಲ್ಲಿ ಗೆಲ್ತೀರೋ ಅಂತಕಂತ ನಿರೀಕ್ಷೆಯಲ್ಲಿ ಇದ್ದೀವಿ ನೋಡಿ ಮತದಾರ ಏನು ತೀರ್ಪು ಕೊಡತಾನಾ ತೀರ್ಪು ನಲ್ಲೂ ಕೂಡ ಬೆತ್ತಲೇ ಸರ್ ಮಹಾರಾಷ್ಟ್ರ ಚುನಾವಣೆಗೆ ಸಾಕಷ್ಟು ಕಲಕಿಸಿಕೊಂಡಿದ್ರು ಈ ಸರ್ಕಾರದಲ್ಲಿ ಮಹಾರಾಷ್ಟ್ರದಲ್ಲಿನೂ ಕೂಡ ಇನ್ನೂ ಪ್ರಚಾರ ಪ್ರಾರಂಭ ಇದೆ ಇನ್ನೊಂದು ಎರಡು ದಿವಸ ಹೋಗೋಕ್ಕಾಗಿರ್ತಕ್ಕಂಥ ಸಂದರ್ಭ ಮಾಡ ಅಲ್ಲಿ ಘೋಷಣೆಯೂ ಆಗಿದೆ ಮತ್ತು ಈಗಿರ್ತಕ್ಕಂತ ಸರ್ಕಾರದ ಕೆಲವೊಂದು ಯೋಜನೆಗಳನ್ನು ನಮ್ಮ ಕಾಪಿ ಅವ್ರು ಮಾಡಿದ್ದಾರೆ ನೋಡೋಣ ತೀರ್ಮಾನ ಏನು ಕೊಡ್ತಾರೆ ವಿಚಾರಕ್ಕೆ ನಿನ್ನೆ ಅತನಿಯಲ್ಲೂ ಕೂಡ ಸಾಕಷ್ಟು ಜನರು ಬೇರೆ ಬೇರೆ ಕಡೆ ಇದು ಬಹು ವರ್ಷಗಳಿಂದ ಇದೆ ಹತ್ತಾರು ವರ್ಷಗಳಿಂದ ಮಾಡ್ಕೊಂಡು ಬಂದಿರತಕ್ಕಂಥದ್ದಿದೆ ಈಗ ಅದು ಬೆಳಕಿಗೆ ಬಂದಿದೆ ಮತ್ತು ಅದರ ಬಗ್ಗೆ ಬಹಳ ಸ್ಪಷ್ಟವಾಗಿ ಎಲ್ಲರೂ ನಾವು ಹೇಳಿದ್ವಿ ಯಾವುದೇ ಕಾರಣಕ್ಕೂ ಕೂಡ ರೈತರ ಜಮೀನನ್ನ ಒತ್ತಿಗೆ ನಾವು ಬಿಡು ಕೊಡ್ತಕ್ಕಂಥ ಪ್ರಶ್ನೆ ಇಲ್ಲ ಬಿಡುಕೂಡುದು ಮತ್ತು ಅದನ್ನ ಅವಕಾಶ ಕೊಡೋದಿಲ್ಲ ಮತ್ತು ಮುಖ್ಯಮಂತ್ರಿಗಳು ಕೂಡ ಅದ್ರ ಬಗ್ಗೆ ಸ್ಪಷ್ಟವಾಗಿ ಹೇಳಿದ್ದಾರೆ ಖಾತಾ ಉತ್ತರದಲ್ಲಿ ಏನಾದರೂ ಹೆಸರು ಸೇರ್ಪಡೆ ಆಗಿದ್ರೆ ಅದನ್ನ ಹಾಕ್ತೀವಿ ನೋಟಿಸ್ ಕೊಟ್ಟರೆ ಅದನ್ನ ವಿಡ್ರಾ ಮಾಡ್ತೀವಿ ಅದಕ್ಕೆ ಯಾವುದೇ ಥರದ ಬಾಧಕ ಇಲ್ಲ ಅಂತಕ್ಕಂಥ ಮಾತನ್ನು ಕೂಡ ಹೇಳಿದ್ದಾರೆ ಅದು ಚರ್ಚೆ ನಡೀತಾ ಕೆಲವೊಂದು ದಿವಸ ಜೀವಂತವಾಗಿ ಇರ್ತಿರ್ತಾವೆ ಚರ್ಚೆಗಳು ಕೆಲವೊಂದು ಸಂದರ್ಭಗಳನ್ನು ನೋಡ್ಕೊಂಡು ಮಾಡಿ ಚರ್ಚೆ ಮಾಡ್ತಾ ಆ ಸಂದರ್ಭ ಹೋದ್ಮೇಲೆ ಅವರು ಎಲ್ಲರೂ ಮರಿತಾರೆ ಸರಿ ಅಧ್ಯಕ್ಷ ಆಯ್ಕೆ ಆಗಿದ್ದೀರಿ ಏನೆಲ್ಲ ಬದಲಾವಣೆಗಳನ್ನ ಕಾಣ್ಬೋದು ಅಲ್ಲಿ ಮತ್ತೆ ನಿಮ್ಮ ರೈತರಿಗೆ ಏನ್ ಹೇಳಕ್ ಈಗಾಗಲೇ ನಾವು ಮುಂಚಿತವಾಗಿ ಏನು ಮಾಡಿ ನಡ್ಕೊಂಡು ಅದೇ ಪ್ರಕಾರ ರೈತರಿಗೆ ಮುಂಚಿತವಾಗಿ ಮುಂದೆ ಬರಬೇಕು ಜಾಸ್ತಿ ಅವ್ರಿಗೆ ಸವಲತ್ತನ್ನು ಕೊಡುವ ವ್ಯವಸ್ಥೆಯನ್ನು ಮಾಡ್ತೇವೆ ನಿಮ್ಮ ನಾಯಕರಿಗೆ ಏನ್ ಹೇಳ್ತೀರಿ ಅವಿರೋಧವಾಗಿ ಒಗ್ಗಟ್ಟಾಗಿ ಎಲ್ಲರೂ ಪಕ್ಷಾತೀತವಾಗಿ ಆಯ್ಕೆ ಮಾಡಿದಾರ ನಿಮ್ಗೆ ಅವ್ರಿಗೆ ಏನ್ ಹೇಳ್ಬೇಕಂದ್ರೆ ಅವ್ರ ಏನ್ ಹೇಳಿ ಕೆಲಸ ಹೇಳ್ತಾರಲ್ಲ ಅದು ಕೆಲಸ ಕೇಳ್ಕೊಂಡು ಎಲ್ಲರು ನಮ್ಮ ಡೈರೆಕ್ಟರ್ಸ್ ಎಲ್ಲ ಕೇಳ್ಕೊಂಡು ಎಲ್ಲ ಸಹಾನುಭೂತಿಯಿಂದ ಕೆಲಸ ಮಾಡ್ಕೊಂಡು ಹೋಗ್ತೀವಿ ನಿಮ್ಮನ್ನ ಆಯ್ಕೆ ಮಾಡಿದ್ರ ಯಾಕೆ ಆಯ್ಕೆ ಮಾಡಿರ್ಬೋದನ್ನುವಂಥದ್ದು ನಿಮ್ಗೆ ಅದೇನಿಲ್ಲ ಯಾಕಂದ್ರೆ ಅವ್ರಿಗೆ ಡಿಸಿ ಬ್ಯಾಂಕ್ ಡೈರೆಕ್ಟ್ ಆಗಿ ಹತ್ತೊಂಬತ್ತು ವರ್ಷ ಆಯ್ತು ಅವ್ರ ಜೊತೆಗೆ ನಾವು ಅವರು ಒಂದು ಪಕ್ಷದಲ್ಲಿ ಇದ್ದಾರೆ ರಮೇಶ್ ಜಾರಕಿಹೊಳಿ ಅಂದರೆ ನಂತರ ಅವ್ರು ಹೋದರು ಇಲ್ಲಿ ಬಿ ಜೆ ಪಿ ಮುಂಚಿನ ಅವ್ರನ್ನ ಅವ್ರೂ ಕಾಂಗ್ರೆಸ್ಸು ಕಾಂಗ್ರೆಸ್ ಇದ್ವಿ ಅದು ನಮ್ಗೆ ಮೊದಲಿಂದ ಅವ್ರು ಅದರ ಪಕ್ಷದಲ್ಲಿ ವಿಷಯ ಡೈರ್ಯ ಇರೋದರಿಂದ ನಮ್ಮ ಕೆಲಸವನ್ನು ನೋಡ್ಕೊಂಡು ಕಿಶನ್ ಅವ್ರು ಏನು ಮಾಡೋಲ್ಲ ಇರಲಿಲ್ಲ ಅವರು ಆಯ್ಕೆ ಮಾಡಿದ್ದಾರೆ